ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ನಮಗೆ ವಿದ್ಯೆಯನ್ನು ಕಲಿಸಿದ ಗುರುಗಳನ್ನು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಹೋಲಿಸಿ ದೇವರಂತೆ ಕಾಣುತ್ತೇವೆ. ಅದೇ ರೀತಿ ನಾವಿಂದು ತಾನಿಷ್ಟಪಟ್ಟ ಶಿಕ್ಷಕರ ವೃತ್ತಿಯಲ್ಲಿ ತಮ್ಮ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿರುವ ಶಿಕ್ಷಕಿಯೊಬ್ಬರನ್ನು ಪರಿಚಯಿಸುತ್ತಿದ್ದೇವೆ. ಹೀಗೆ ಮಕ್ಕಳ ಜೊತೆ ಮಕ್ಕಳಾಗಿ ಆಟದೊಂದಿಗೆ ಪಾಠ ಕಲಿಸುತ್ತಿರುವ ಈ ಟೀಚರ್ ಸ್ವರ್ಣಕುಮಾರಿ ಮೇಡಂ. ಮೂಲತಃ ಹುಬ್ಬಳ್ಳಿಯವರಾದ ಇವರು ಹುಬ್ಬಳ್ಳಿಯಲ್ಲೇ ತಮ್ಮ ಶಿಕ್ಷಣವನ್ನು ಮುಗಿಸಿ ಬಳ್ಳಾರಿಯ ಕೆಪಿಟಿಸಿಎಲ್ನ ಎಇಇ ಆದ ಸೂರ್ಯಶೇಖರ್ ಅವರೊಂದಿಗೆ ವೈವಾಹಿಕ ಜೀವನ ಪ್ರಾರಂಭಿಸಿದ ಇವರು ತಮ್ಮ ಮೊದಲ ಶಿಕ್ಷಕರ ಸೇವೆಯನ್ನು 1998ರಲ್ಲಿ ಬಳ್ಳಾರಿಯ ಮಿಲ್ಲರ್ಪೇಟೆಯಿಂದ ಆರಂಭಿಸಿದರು. ತದನಂತರ ಟಿಬಿ ಡ್ಯಾಂ ಹೊಸಪೇಟೆಯ ಪಿಎಲ್ಸಿ ಶಾಲೆಯಲ್ಲಿ ಸತತ 22 ವರ್ಷಗಳ ಕಾಲ ತೆಲುಗು ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿ ಇದೇ ಜೂನ್ 29, 2024ರಂದು ನಿವೃತ್ತಿಯಾಗಿದ್ದಾರೆ. ಸತತ 26 ವರ್ಷಗಳ ವೃತ್ತಿ ಜೀವನದಲ್ಲಿ ಅನೇಕ ಮೈಲುಗಲ್ಲುಗಳನ್ನು ದಾಟಿದ ಸ್ವರ್ಣಕುಮಾರಿಯವರು ತಮ್ಮ ಮಕ್ಕಳಿಗೂ ಉತ್ತಮ ವಿದ್ಯಾಭ್ಯಾಸ ಮಾಡಿಸಿದ್ದಾರೆ. ತಮ್ಮ ಸಾಂಸಾರಿಕ ಜೀವನದ ಜೊತೆ ವೃತ್ತಿ ಜೀವನದಲ್ಲೂ ಯಶಸ್ವಿಯನ್ನು ಕಂಡಿರುವ ಇವರಿಗೆ ಮೊದಮೊದಲು ವೃತ್ತಿ ಜೀವನದ ಜೊತೆ ಮಕ್ಕಳ ಪೋಷಣೆ ಸವಾಲಾಗಿ ಪರಿಣಮಿಸಿತು. ಆ ಸಮಯದಲ್ಲಿ ಅವರ ತಾಯಿ ಮಕ್ಕಳ ಪೋಷಣೆಗೆ ಸಹಕರಿಸಿದ್ದರಿಂದ ಇವರಿಗೆ ಶಾಲೆಯ ವಿದ್ಯಾರ್ಥಿಗಳ ಮೇಲೆ ಜವಾಬ್ದಾರಿ ಹೆಚ್ಚಾಯಿತು. ಪ್ರತಿನಿತ್ಯ ದೂರದ ಶಾಲೆಗೆ ಹೋಗಿ ಬರಲು ಬಸ್ಸನ್ನೇ ಅವಲಂಬಿಸಿದ್ದ ಸ್ವರ್ಣಪ್ರಭರವರಿಗೆ ಸಮಯಕ್ಕೆ ಸರಿಯಾಗಿ ಶಾಲೆಗೆ ತಲುಪುವುದೇ ದೊಡ್ಡ ಸವಾಲಾಗಿತ್ತು. ಈ ಸವಾಲಿನಲ್ಲಿಯೂ ಪ್ರತಿನಿತ್ಯ ಸಮಯಕ್ಕೆ ಸರಿಯಾಗಿ ಶಾಲೆ ತಲುಪಿ ಮಕ್ಕಳೊಂದಿಗೆ ಮಕ್ಕಳಾಗಿ ಶಾಲೆಯನ್ನು ಮನೆಯೆಂದು ಸಹ ಶಿಕ್ಷಕರನ್ನು ತಮ್ಮ ಕುಟುಂಬದ ಸದಸ್ಯರಂತೆ ಭಾವಿಸಿ ಬಹಳ ಸಂತೋಷದಿಂದ ತಮ್ಮ ಶಿಕ್ಷಣ ವೃತ್ತಿಯನ್ನು ಮಾಡುತ್ತಿದ್ದರು.
ನಿಮ್ದು ಫಸ್ಟ್ ಜಾಬ್ ಎಲ್ಲಾಗಿರೋದು ಮೇಡಮ್, ಅಪಾಯಿಂಟ್ಮೆಂಟ್ ಆಗಿರೋದು?
ನಂದು ಬಳ್ಳಾರಿಯಲ್ಲಿ ಮಿಲ್ಲರ್ಪೇಟೆ.
ಹ್ಮ್.
ಸಾಹಿ ಪ್ರಶಾಲೆ, ಮಿಲ್ಲರ್ಪೇಟ್, ಬಳ್ಳಾರಿ.
ಅಲ್ಲಿ ಫಸ್ಟ್ ಅಪಾಯಿಂಟ್ಮೆಂಟ್ ಆಗಿರೋದು.
ಅಲ್ಲಿ ಮಾಡಿ ಅಪಾಯಿಂಟ್ಮೆಂಟ್ ಅಲ್ಲಾಗಿತ್ತು.
ಎಷ್ಟು ವರ್ಷ ಮಾಡಿದ್ದೀರಾ ಮೇಡಮ್ ಅಲ್ಲಿ?
ಅಲ್ಲಿ 2 ವರ್ಷ ಮಾಡಿದ್ದೆ ಮೇಡಮ್, 2 ವರ್ಷ.
2 ವರ್ಷ ಮಾಡಿದ್ದೀರಾ. ಅಲ್ಲಾದ್ಮೇಲೆ ಮತ್ತೆ ಎಲ್ಲಿ ಟ್ರಾನ್ಸ್ಫರ್ ಆಯ್ತು ಮೇಡಮ್?
ಮತ್ತು ಮ್ಯೂಚುವಲ್ ಟ್ರಾನ್ಸ್ಫರ್ ತಗೊಂಡು TB ಡ್ಯಾಮ್ಗೆ ಬಂದೀನಿ ಮೇಡಮ್, Official ಕಾಲೋನಿಯಲ್ಲಿ.
TB dam. ಹ್ಮ್.
ಅಲ್ಲಿ 2 ವರ್ಷ ಮಾಡಿದ್ದೆ ತೆಲುಗು ಶಿಕ್ಷಕಿಯಾಗಿ.
ಶಿಕ್ಷಕಿಯಾಗಿ.
ನನಗೆ ಫಸ್ಟಿಂದ ಟೀಚರ್ ಜಾಬ್ ಮಾಡೋದು ತುಂಬ ಇಷ್ಟ ಇತ್ತು.
ಹ್ಮ್. ಹೌದು.
ಅದರಲ್ಲಿ ಮಕ್ಕಳು ಈಗ ಟೀಚರ್ ಜಾಬ್ ಸಿಕ್ಕಿದ ಮೇಲೆ ನನಗೆ ಮಕ್ಕಳಿಂದ ನಾನು ತುಂಬ ಸಂತೋಷ ಪಡ್ತಾ ಇದ್ದೆ.
ಹಾಂ.
ಅವ್ರಿಗೆ ಪಾಠ ಹೇಳುವಾಗ ನಾನು ಜಾಸ್ತಿ ಒಂದು ಡಿಸಿಪ್ಲಿನ್ ಕಲಿಸ್ತಾ ಇದ್ದೆ ಮಕ್ಕಳಿಗೆ.
ಹಾಂ. ಹಾಂ.
ಮಕ್ಕಳಿಗೆ ಸ್ವಲ್ಪ ಭಯ ಇತ್ತು, ಸ್ವಲ್ಪ ಪ್ರೀತಿ ಜಾಸ್ತಿ ಇತ್ತು ನನ್ನ ಮೇಲೆ.
ಹಾಂ. ಪ್ರೀತಿ ಜಾಸ್ತಿ ಇತ್ತು. ಹ್ಮ್.
ಚೆನ್ನಾಗಿ ಹೇಳ್ತಾ ಇದ್ದೆ ಮಕ್ಕಳಿಗೆ.
ಹಾಂ. ಹಾಂ.
ಅವರ ಪ್ರೀತಿ ಅಭಿಮಾನ ನನಗೆ ತುಂಬ.
ಇನ್ನು ಮಕ್ಕಳಿಗೆ ವಿಭಿನ್ನವಾಗಿ ಪಾಠಗಳನ್ನು ಮಾಡುತ್ತಿದ್ದ ಈ ತೆಲುಗು ಶಿಕ್ಷಕಿ ಮಕ್ಕಳಿಗೆ ಸುಲಭವಾಗಿ ಪಾಠಗಳನ್ನು ಕಲಿಸಲು ಅನೇಕ ತಂತ್ರಗಳನ್ನು ಬಳಸುತ್ತಿದ್ದರು. ಅವುಗಳಲ್ಲಿ ಮುಖ್ಯವಾಗಿ ಹಾಡುಗಾರಿಕೆ, ಆಟ, ಪದ್ಯ ಮತ್ತು ಶಿಸ್ತುಗಳು ಮುಖ್ಯವಾಗಿದ್ದವು. ವಿದ್ಯಾರ್ಥಿಗಳನ್ನು ಹೆಚ್ಚು ಪ್ರೀತಿಯಿಂದ ಕಾಣುತ್ತಿದ್ದ ಶಿಕ್ಷಕಿ ಪ್ರೀತಿಯ ಜೊತೆ ಅಷ್ಟೇ ಶಿಸ್ತು ಪಾಲಿಸುತ್ತಿದ್ದರು. ತಮ್ಮ ವಿದ್ಯಾಭ್ಯಾಸದ ಜೀವನಕ್ಕೆ ಹೋಲಿಸಿದರೆ ಈಗಿನ ವಿದ್ಯಾರ್ಥಿಗಳಿಗೆ ಅನೇಕ ಸಿಲೆಬಸ್ಗಳು ಮತ್ತು ಹೆಚ್ಚು ಹೆಚ್ಚು ಪಾಠಗಳು ಇವೆ. ಮಕ್ಕಳಿಗೆ ಆಟಗಳಿಂದ ಪಾಠವೇ ಹೆಚ್ಚಾಗಿ ಮಕ್ಕಳು ಸಹ ಈಗಿನ ಕಾಲಕ್ಕೆ ತಕ್ಕಂತೆ ತಮ್ಮ ವಿದ್ಯಾಭ್ಯಾಸದ ಜೀವನವನ್ನು ರೂಢಿಸಿಕೊಳ್ಳುವಂತೆ ಮಾಡುವುದು ಶಿಕ್ಷಕರ ಜವಾಬ್ದಾರಿಯಾಗಿರುತ್ತದೆ.
ಈ ಮೇಡಮ್ 22 ವರ್ಷ ಕೆಲಸ ಮಾಡಿದಾರೆ ಅಂದ್ರೆ ಅವ್ರ ಮನಸ್ಸು ಎಷ್ಟು ವಿಶಾಲವಾಗಿರ್ಬೇಕು, ಆ ಮಕ್ಕಳು ಎಷ್ಟೊಂದು ಅವ್ರಿಗೆ ಸ್ಪಂದಿಸಿರ್ಬೋದು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅನ್ನೋ ನಂಗೆ ಆ ಮಕ್ಕಳಿಗೆ ಆ ಒಂದು ತೆಲುಗು ಮಾಧ್ಯಮದಲ್ಲಿ ಹೇಳ್ಕೊಡ್ಬೇಕು ಅಂದ್ರೆ ಎಷ್ಟು ಕಠಿಣವಾಗಿರುತ್ತದೆ. ಆ ಒಂದು ಶಿಕ್ಷಣವನ್ನ ಆ ಒಂದು ಸಣ್ಣ ಆ ಹುಟ್ಟಿರೋ ಮಗುಗೆ ಹೇಳ್ಕೊಡೋಷ್ಟು ತಾಳ್ಮೆ ಅವರಲ್ಲಿದೆ. ಇವತ್ತು ಅವ್ರ ಮಕ್ಕಳನ್ನ ಅಷ್ಟು ಮೇಲಕ್ಕೆ ತಂದಿದ್ದಾರೆ ಅಂದ್ರೆ, ವಿದೇಶದಲ್ಲಿದ್ದಾರೆ ಅಂದ್ರೆ, ಸ್ವದೇಶದಿಂದ ವಿದೇಶಕ್ಕೆ ಹೋಗ್ಬೇಕಂದ್ರೆ ಅವರು ಎಷ್ಟೋರು ಅವ್ರ ಜೀವನದಲ್ಲಿ ಕಷ್ಟನ ಪಟ್ಟಿರ್ತಾರೆ. ಈಗಿನ ಮಗು ಮುಂದೆ, ಈಗಿನ ಪ್ರಜೆ ಮುಂದೆ ಅವ್ರು ಎಂತ ವ್ಯಕ್ತಿ ಆಗ್ಬೇಕು ಅಂದ್ರೆ ಅವ್ರ ಕೈಯಲ್ಲಿ ಇತ್ತು ಆ ತಾಳ್ಮೆ. ಆ ಎಲ್ಲ ಮಕ್ಕಳು ಎಷ್ಟು ಚೆನ್ನಾಗಿ ಅವ್ರ ಬಗ್ಗೆ ಹೇಳಿದ್ರು ಅಂದ್ರೆ ಎಷ್ಟು ನೀತಿಗಳನ್ನ ಹೇಳಿರ್ತಾರೆ ಅವರು. ಆ ನೀತಿನ 22 ವರ್ಷದಿಂದ ಕಲಿಸಿರ್ತಾರೆ ಅಂದ್ರೆ ಆ ಮಕ್ಕಳು ಎಷ್ಟು ದೊಡ್ಡವರಾಗಿ ಅವ್ರನ್ನ ಹಳೆ ಗುರುಗಳು ಅಂತಂದ್ರೆ ಹೇಳಿ ಈಗಲೂ ಕೂಡ ಸ್ಮರಿಸ್ಕೊತಾರಂದ್ರೆ, ಇಂಥ ಒಂದು ತೆಲುಗು ಮಾಧ್ಯಮ ಗುರು ಇವತ್ತು ಮುಂದೆ ಒಂದು ಪೀಳಿಗೆಗೆ ಕಲಿಸೋದು ಕೂಡ ತೆಲುಗು ಮಾಧ್ಯಮದಲ್ಲಿ ಒಬ್ಬ ಟೀಚರ್ ಇಲ್ವಲ್ಲ ಅಂತ ಹೇಳಿ ಈಗಿನ ಮಕ್ಕಳಿಗೆ ತುಂಬಾ ನೋವಾಗ್ತಾ ಇದೆ, ನಮಗೂ ಕೂಡ ನೋವಾಗ್ತಾ ಇದೆ.
ಇನ್ನು ತಮ್ಮ 26 ವರ್ಷಗಳ ಶಿಕ್ಷಣದ ಜೀವನದುದ್ದಕ್ಕೂ ತಮ್ಮ ಪತಿ ಸೂರ್ಯಶೇಖರ್ ಅವರ ಸಹಕಾರವನ್ನು ನೆನಪು ಮಾಡಿಕೊಂಡ ಸ್ವರ್ಣಕುಮಾರಿ ಅವರ ಪತಿಯೂ ಸಹ ವೃತ್ತಿಯಿಂದ ನಿವೃತ್ತಿ ಹೊಂದಿದ್ದಾರೆ.
ಇನ್ನು ಮುಂದಿನ ಕಾಲಮಾನಗಳಲ್ಲಿ ವಿಶ್ರಾಂತಿ ಬಯಸಿರುವ ಸತಿಪತಿಗಳು ಮುಂದಿನ ದಿನಗಳನ್ನು ದೇವರ ಸೇವೆಯ ಮುಖಾಂತರ ಕಳೆಯುವುದಾಗಿ ಹೇಳಿಕೊಂಡಿದ್ದಾರೆ.
ಬೇರೆ ಜಾಬು.
ಇಲ್ಲ, ಬೇರೆ ಮತ್ತೆ ಕಾಂಟ್ರಾಕ್ಟ್ ಕೆಲಸ ಆಗಲಿ, ಮತ್ತೆ ಕೆಲಸಕ್ಕೆ ಬಾ ಅಂತ ಹೇಳಿದ್ರು, ಕನ್ಸಲ್ಟೆಂಟ್ ವೈಸ್ ಕೊಡ್ತೀವಂತ.
ಹ್ಮ್. ಹ್ಮ್.
ನಾನು ಒಪ್ಪಿಲ್ಲ, ಬರಲ್ಲ ಅಂತ ಹೇಳಿದೆ.
ಹ್ಮ್. ಹ್ಮ್.
ಯಾಕಂದರೆ ನಾನು ಇಷ್ಟು ಇಷ್ಟು ವರ್ಷ ಮಾಡಿದ್ದೀನಿ ಸಾಕು.
ಹ್ಮ್.
ನಾವು ಉಳ್ಕಿದ್ದು ದೇವರು ಎಷ್ಟು ಬಲ ಕೊಡ್ತಾರೋ, ಎಷ್ಟು ಜ್ಞಾನ ಕೊಡ್ತಾರೋ, ಎಷ್ಟು ಆಯುಸ್ಸು ಕೊಡ್ತಾರೋ ಅದೆಲ್ಲ ದೇವರಿಗೆ ನಾನು ಸಮರ್ಪಣೆ ಮಾಡಿ ದೇವರ ಸೇವೆ ಮಾಡ್ತೀನಿ ಅಂತ ಅನ್ಕೊಂತಿದ್ದೀನಿ.
ಹ್ಮ್.
ಅದೇ ಪ್ರಕಾರ ದೇವರು ನನಗೆ 5 ವರ್ಷ ಈಗ ಸೇವೆ ಮಾಡಿ ಕೊಟ್ಟಿದ್ದಾರೆ.
ಒಟ್ಟಾರೆಯಾಗಿ ಹೊಸಪೇಟೆಯ ತೆಲುಗು ಟೀಚರ್ ಸ್ವರ್ಣಕುಮಾರಿ ಅವರ ಈಗಿನ ಪೀಳಿಗೆಯ ಶಿಕ್ಷಕರಿಗೆ ಮಾದರಿಯಾಗಲಿ ಎಂದು ಬಯಸುತ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ಇಂತಹುದೇ ಮತ್ತೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಒನ್ ಟಿವಿ, ಇದು ಪ್ರತಿಕ್ಷಣ ಪ್ರಜಾಪರ.